Hi friends, welcome to the channel Nishkala's Parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳು ಇಬ್ರು ಟ್ಯೂಷನ್ಗೆ ಹೋಗಿದ್ದಾರೆ, ಬಬ್ಲು ಮಾತ್ರ ಎದ್ದಿದ್ದಾನೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದ್ರು. ರಾಯರ ಆರಾಧನೆ ನಡೀತಿರೋದ್ರಿಂದ ನನಗೆ ಮಧ್ಯಾಹ್ನ ಸ್ವಲ್ಪ ಕೆಲಸ ಇತ್ತು, ಹೋಗಕ್ಕಾಗಿರ್ಲಿಲ್ಲ ಪೂಜೆಗೆ. ಸಂಜೆ ಹೋಗೋಣ ಅಂತ ರೆಡಿ ಆದೆ. ಬನ್ನಿ ನೀವು ಕೂಡ ಫ್ರೀ ಇದ್ದೀರಲ್ಲ ಅಂತ ನಮ್ಮ ಮನೆಯವ್ರನ್ನ ಕೂಡ ಕರೆದೆ. ನಮ್ಮನೆ ಎದುರಿಗೇನೆ ದೇವಸ್ಥಾನ ಇರೋದ್ರಿಂದ ನಾನು ಯಾವಾಗ್ಲೂ ಎವ್ರಿ ಥರ್ಸ್ಡೇ ನಾನು ಹೋಗೇ ಹೋಗ್ತೀನಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿದ್ಮೇಲೆ ನಾನು ಯಾವಾಗ್ಲೂ ಹೋಗ್ತೀನಿ. ಇವಾಗ ಏನಾಗಿದೆ ಅಂತ ಅಂದ್ರೆ, ನಮ್ಮನೆಯವರು ಬಾ ಇಲ್ಲಿ ಕುವೆಂಪು ನಗರಲ್ಲಿ ಕೂಡ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಇವತ್ತು ಅಂತ ಅಂದ್ರು. ಅಲ್ಲಿ ಅಂತೂ ಎಂಟ್ರೆನ್ಸ್ಗಂತೂ ತುಂಬಾನೇ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಮತ್ತೆ ಫುಲ್ ಬೀದಿಗೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ತುಂಬಾನೇ ಖುಷಿ ಆಯ್ತು. ನಾನು ಹೇಳ್ತಾ ಇದ್ದೆ, ಮತ್ತೆ ಇನ್ನೊಂದು ಬಸವೇಶ್ವರ ಸರ್ಕಲ್ ಹತ್ರ ಇದೆಯಲ್ಲ, ಅಲ್ಲಿಗೂ ಕೂಡ ಕರ್ಕೊಂಡು ಹೋಗಿ ಒಂದ್ಸರಿ ಅಂತ ಕೇಳಿದ್ದೆ. ನೋಡಿದೆ ಅಷ್ಟೇ, ಒಳಗಡೆ ಹೋಗಿ ನೋಡಕ್ಕಾಗಿರ್ಲಿಲ್ಲ. ಇಲ್ಲಿ ಅಂತೂ ತುಂಬಾನೇ ಚೆನ್ನಾಗಿ ಬಾಲರಾಮನಾಗಿರ್ಬೋದು, ರಾಯರ್ನಾಗಿರ್ಬೋದು ತುಂಬಾನೇ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ಎಲಿಫೆಂಟ್ ಥೀಮ್ ಅಲ್ಲಿ ಡೆಕೋರೇಟ್ ಮಾಡಿದ್ರು. ಅವಾಗ ಅವಾಗ ಮತ್ತೆ ಸಂಜೆಯಿಂದ ಜನ ಬರ್ತಾ ಇದ್ರು. ಮಧ್ಯಾಹ್ನ ಅನ್ನ ಪ್ರಸಾದ ಎಲ್ಲ ಇತ್ತಂತೆ. ನಾವ್ ಅವಾಗ ಬರಕ್ಕಾಗಿರ್ಲಿಲ್ಲ ಅಲ್ಲ, ಸಂಜೆ ಬಂದಿದೀವಿ. ಇದಾದ್ಮೇಲೆ ನಮಗೆ ಒಳಗಡೆ ಎಂಟ್ರೆನ್ಸ್ಗೆ ತುಂಬಾ ಏನ್ ರಶ್ ಇರ್ಲಿಲ್ಲ. ಅವಾಗ ಅವಾಗ ತಾನೇ ಸ್ವಲ್ಪ ಸ್ವಲ್ಪ ಜನ ಬರ್ತಾ ಇದ್ರು. ಸಂಜೆ ಮೇಲೆ ಇನ್ನ ರಶ್ ಆಗ್ಬೋದು ಅಂತ ಅಂತ ಹೇಳ್ತಾ ಇದ್ರು ನಮ್ಮ ಮನೆಯವರು. ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ ಅಂದ್ರೆ ಫ್ರೆಂಡ್ಸ್, ಪ್ರತಿಯೊಂದು ಸೈಡ್ ಸೈಡ್ ಅಲ್ಲೂ ಅಷ್ಟು ಚೆನ್ನಾಗಿ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ರಾಯರ ಅನುಗ್ರಹ ಆಯ್ತು, ರಾಯರ ದರ್ಶನ ಕೂಡ ಆಯ್ತು. ತುಂಬಾನೇ ಚೆನ್ನಾಗ್ ಅನ್ನಿಸ್ತು. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆಗುತ್ತೆ, ಆನಂದ ಆಗುತ್ತೆ. ಮನ್ಸಲ್ಲಿರೋ ಎಷ್ಟೇ ದುಃಖ ಇದ್ರೂ ನಾನು ಕಳ್ಕೊಂತೀನಿ. ರಾಯರ ಮಠಕ್ಕೆ ಹೋಗಿ ನಾನೊಂದು ತುಪ್ಪದ ದೀಪ ಹಚ್ಚಿ ಬಂದ್ರೆ ಸಾಕು. ನಾನು ಫೋಟೋಸ್ ಮನೇಲಿ ಇಟ್ಕೊಂಡಿಲ್ಲ, ಯಾಕಂದ್ರೆ ನಾವು ನಾನ್ ವೆಜ್ ಎಲ್ಲ ಮಾಡ್ತೀವಿ ಅಂತ. ಅದಕ್ಕೆ ಅಂತ ಸಪ್ರೇಟ್ ದೇವ್ರ ಮನೆ ಇದ್ರೆ ಇಟ್ಕೊಬೋದು, ಏನ್ ತೊಂದ್ರೆ ಇಲ್ಲ. ಇಲ್ಲಿ ಕ್ವಾರ್ಟರ್ಸ್ ಆಗಿರೋದ್ರಿಂದ ಇಲ್ಲಿ ದೇವ್ರ ಮನೆಗಳೆಲ್ಲ ಮಾಡಲ್ಲ, ನಾವು ಹೊರಗಡೆನೆ ಇಟ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ಇಟ್ಕೊಳಕ್ ಹೋಗಿಲ್ಲ. ಆದ್ರೆ ಮನ್ಸಿಂದ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಯಾವ ಫೋಟೋ ಕೂಡ ಅವಶ್ಯಕತೆ ಇಲ್ಲ ಅಂತ ನನಗ್ ಅನ್ಸುತ್ತೆ. ನಿಜವಾಗ್ಲೂ ಹೇಳ್ಬೇಕು ಅಂತ ಅಂದ್ರೆ ನನ್ನ ಲೈಫಲ್ಲಿ ರಾಯರ ಅನುಗ್ರಹ ತುಂಬಾನೇ ಚೆನ್ನಾಗಾಗಿದೆ. ನಾನು ರಾಯರ ಮೇಲೆ ತುಂಬಾನೇ ನಂಬಿಕೆ ಇಡ್ತೀನಿ. ಹೇಳ್ಬೇಕು ಅಂತಂದ್ರೆ ನಮ್ಮ ಮನೆ ದೇವ್ರು ವೆಂಕಟರಮಣ, ಅದಾದ್ಮೇಲೆ ನಾನು ಸೆಕೆಂಡ್ ಪ್ರಿಯಾರಿಟಿ ಕೊಡ್ತೀನಿ ನಾನು ರಾಯರ್ಗೆ. ಅಷ್ಟು ನಂಬಿಕೆಯಿಂದ ನಾನು ಪೂಜೆ ಮಾಡ್ತೀನಿ. ಈ ದೇವಸ್ಥಾನದಲ್ಲಂತೂ ಪ್ರತಿ ಒಂದು ದೇವ್ರನ್ನು ನಾವಿಲ್ಲೇ ನೋಡ್ಕೊಬೋದಿತ್ತು. ವೆಂಕಟರಮಣ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ಶಿವ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲೇ ಮಾಡಿದ್ರು. ಎಲ್ಲ ದರ್ಶನ, ಎಲ್ಲ ಡೆಕೋರೇಷನ್ ಎಲ್ಲ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ನಾವು ಬಂದ್ವಿ. ಮತ್ತೆ ಹಿರಿಯವ್ರು ಹೇಳೋ ತರ ನಾವು ಎಷ್ಟೇ ದೇವ್ರನ್ನ ಪೂಜೆ ಮಾಡಿದ್ರು ಮನೆ ದೇವ್ರ ಪೂಜೆ ಮಾಡ್ಬೇಕಂತೆ. ಇದು ನಮ್ಗೆ ವೆರಿ ಇಂಪಾರ್ಟೆಂಟು. ನಮ್ಮನ್ನ ಕಾಯೋದು ನಮ್ಮ ಮನೆ ದೇವ್ರು ಅಂತ ಹೇಳ್ತಾರೆ.
ಅದಕ್ಕೋಸ್ಕರ ಎಲ್ಲಾ ದೇವ್ರನ್ನು ಕೂಡ ಪೂಜೆ ಮಾಡಿ. ಇದನ್ನ ನಾನೊಂದು ಟಿಪ್ಪ ತರ ನಿಮ್ಗೆ ಹೇಳ್ತಾ ಇದ್ದೀನಿ. ಆದ್ರೆ ಮನೆ ದೇವ್ರ ವಾರ ಮಾತ್ರ ಮಿಸ್ ಮಾಡ್ಬಾರ್ದು, ಮಾಡ್ಬೇಕು ಮನೆ ದೇವ್ರ ವಾರನ ಅವತ್ತೇ ಮಾಡ್ಬೇಕು. ನೀವ್ ಯಾವ ತರ ಹಿಂದಿನಿಂದ ನಿಮ್ಮ ಹಿರಿಯರು ಯಾವ ತರ ನಡೆಸ್ಕೊಂಡ್ ಬಂದಿದ್ದಾರೆ ಆ ತರ ಮಾಡಿದ್ರೆ ಆಯ್ತು. ಅದಾದ್ಮೇಲೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನನಗೆ ನನ್ನ ಫ್ರೆಂಡ್ ಕೂಡ ಕಾಲ್ ಮಾಡಿದ್ರು. ಅವರು ನನಗೆ ಬಸ್ಸಲ್ಲಿ ಪರಿಚಯ ಆಗಿರೋದು, ಆದ್ರೆ ತುಂಬಾನೇ ಒಳ್ಳೆ ಫ್ರೆಂಡ್ ಆಗಿದ್ದಾರೆ. ನಾನ್ ಕೂಡ ಅವ್ರಿಗೆ ವರಮಹಾಲಕ್ಷ್ಮಿಗೆಲ್ಲ ಕರಿತಾ ಇರ್ತೀನಿ ಪೂಜೆ ಮಾಡಿದಾಗ. ಅವ್ರು ಕೂಡ ರಾಯರ ಆರಾಧನೆ ಮಾಡ್ತಾ ಇದೀವಿ ಮನೇಲಿ ಬನ್ನಿ ಅಂದ್ರು. ನನಗಂತೂ ತುಂಬಾನೇ ಖುಷಿ ಆಯ್ತು. ನಾನು ಇವತ್ತು 3 ಸರಿ ರಾಯರ್ನ ಭೇಟಿ ಮಾಡ್ದೆ ಅಂತ ನನಗನ್ನಿಸ್ತು. ಹೀಗೆ ನಮ್ ಫ್ರೆಂಡ್ ಮನೆ ನನ್ಗೆ 2ನೇ ಸರಿ ದರ್ಶನ ಆಯ್ತು. ಅವ್ರ ಮನೆಗೆ ಹೋಗಿ ಪ್ರಸಾದ ಎಲ್ಲ ತಗೊಂಡು ರಾಯರ ಆರಾಧನೆ ಎಲ್ಲ ಮುಗಿಸ್ಕೊಂಡು ನಾನು ಮನೆಗ್ ಬಂದ್ವಿ. ಅಷ್ಟರಲ್ಲಿ ನಮ್ ಫ್ರೆಂಡ್ ಕೂಡ ಕಾಲ್ ಮಾಡಿದ್ರು. ಮತ್ತೆ ನಮ್ಮನೆ ಹತ್ರ ಇರೋ ದೇವ್ರಿಗೆ ನಾನು ಯಾವಾಗ್ಲೂ ಹೋಗ್ತೀನಲ್ವಾ, ಅಲ್ಲಿ ಹೋಗಿರ್ಲಿಲ್ಲ. ಅದಕ್ಕೋಸ್ಕರ ನಮ್ ಫ್ರೆಂಡು ಬನ್ನಿ ಹೋಗ್ಬಿಟ್ ಬರೋಣ, ನಾನ್ ಕೂಡ ಹೋಗಿಲ್ಲ ಅಂತ ಹೇಳಿದ್ರು. ಅದಾದ್ಮೇಲೆ ಮಕ್ಳನ್ನೆಲ್ಲ ಕರ್ಕೊಂಡು ನಾವು ಬಂದ್ವಿ ಶ್ರೀಕೃಷ್ಣಧಾಮಕ್ಕೆ, ಸರಸ್ವತಿಪುರಂ ಅಲ್ಲಿರೋದು ಇದು. ಇಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ನಮ್ ಫ್ರೆಂಡ್ಗಳೆಲ್ಲ ಹೋಗ್ಬಿಟ್ಟು ನನಗೆ ಸ್ಟೇಟಸ್ ಹಾಕಿದ್ರು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೀರೆಲ್ಲ ಫ್ಲೋ ಆಗ್ತಿರೋ ತರ ಅಲಂಕಾರ ಮಾಡಿದ್ರು. ಅದನ್ನ ನೋಡ್ಲಿಲ್ವಲ್ಲ, ಹೋಗಕ್ಕೆ ಆಗ್ಲಿಲ್ವಲ್ಲ ಅಂತ ಅನ್ಕೊಂತಿದ್ದೆ. ಅಷ್ಟ್ರಲ್ಲಿ ನಾವು ಕೂಡ ಹೋದ್ವಿ, ತುಂಬಾನೇ ಚೆನ್ನಾಗ್ ಅನ್ನಿಸ್ತು. ಬಬ್ಲು ಅಂತೂ ಅದನ್ನ ಟಚ್ ಮಾಡ್ಬೇಕು, ನನಗೆ ಅಲ್ಲಿ ನೀರೆಲ್ಲ ಇದೆ ಅಲ್ವಾ, ಅದನ್ನೆಲ್ಲ ಟಚ್ ಮಾಡ್ಬೇಕು ಅಂತ ಸಖತ್ ಹಠ ಮಾಡ್ತಾ ಇದ್ದ ಹೇಳ್ಬೇಕು ಅಂತ ಅಂದ್ರೆ. ಅದಾದ್ಮೇಲೆ ತುಂಬಾನೇ ರಶ್ ಇತ್ತು ಇಲ್ಲಿ, ಯಾಕಂದ್ರೆ ಅವಾಗ ಮಹಾಮಂಗಳಾರತಿ ಟೈಮ್ ಆಗಿತ್ತು, ಅದಕ್ಕೋಸ್ಕರ ತುಂಬಾನೇ ರಶ್ ಆಗಿತ್ತು. ಆದ್ರೆ ಇಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ಇಲ್ಲಿ ನಾವು ಮಂಗಳಾರತಿ ಟೈಮಿಗೆ ಬಂದಿದ್ರಿಂದ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ತುಪ್ಪ ದೀಪನ ಹಚ್ಚಿ ನಮ್ ಕಷ್ಟ ಎಲ್ಲ ಪರಿಹಾರ ಮಾಡಪ್ಪ, ನಮ್ ಕಷ್ಟದ ಜೊತೆ ಯಾವಾಗ್ಲೂ ನೀವು ನಿಂತಿರ್ಬೇಕು ಅಂತ ಕೇಳ್ಕೊಂಡು ಅದಾದ್ಮೇಲೆ ನೋಡ್ತಾ ಇರ್ಬೋದು ಇವಾಗ ಪಲ್ಲಕ್ಕಿ ಉತ್ಸವ ಕೂಡ ಇತ್ತು. ಕರೆಕ್ಟಾಗಿ ಆ ಟೈಮ್ಗೆ ಹೋದ್ವಿ ಅಂತ ಸಖತ್ ಖುಷಿ ಇದೆ ನನಗೆ. ಅದಾದ್ಮೇಲೆ ನಾವು ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಪಾಪಗಂತೂ ಅಲ್ಲಿ ಡೋಲ್ ಸೌಂಡ್ ಬೇರೆ ಕೇಳಿಸ್ತಾ ಇತ್ತು. ಇದಾದ್ಮೇಲೆ ಅವ್ನ್ ನಾನ್ ಅನ್ಕೊಂಡೆ ದೇವ್ರ್ ಕಾಣಿಸ್ತಿಲ್ಲ ಅಂತ ಅಳ್ತಿದ್ದಾನೆ ಅಂತ. ಅವನ್ ನೋಡಿದ್ರೆ ಡೋಲ್ ಕಾಣಿಸ್ತಾ ಇಲ್ಲ ನನಗೆ, ಬಾ ಡೋಲ್ ತೋರ್ಸ್ಬೇಕು ನೀವು ನನಗೆ ಅಂತ ಅಳ್ತಾ ಇದ್ದ.
ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ನಮ್ಗೆ ಪ್ರಸಾದದ್ವರ್ಗೆ ಅಷ್ಟು ನಿಂತ್ಕೊಳಕ್ಕಾಗಿರ್ಲಿಲ್ಲ, ಯಾಕಂದ್ರೆ ತುಂಬಾನೇ ರಶ್ ಇತ್ತು. ನನಗೆ ಅನಿಸ್ತಿತ್ತು ಅಯ್ಯೋ ಪ್ರಸಾದನೇ ತಗೊಳ್ಳಿಲ್ವಲ್ಲ ಅಂತ. ಅದಾದ್ಮೇಲೆ ಮಾರನೇ ಬೆಳಿಗ್ಗೆ ಕೂಡ ಮಧ್ಯಾಹ್ನ ಆರಾಧನೆ ಇದ್ದಿದ್ರಿಂದ ನಂಗೆ ಪ್ರಸಾದ ಸಿಕ್ತು. ಪಾಪನ್ ಸ್ಕೂಲಿಂದ ಕರ್ಕೊಂಬರ್ಬೇಕಾದ್ರೆ ಅವನು ಹೋಗೋಣ ಅಮ್ಮ, ತುಂಬಾ ಜನ ಇದ್ದಿದ್ರಿಂದ ಹೋಗೋಣ ಹೋಗೋಣ ಅಂತ ಇದ್ದ. ಅಲ್ಲಿಗೆ ಕೂಡ ಹೋಗ್ಬಿಟ್ಟು ನಾವು ಪ್ರಸಾದ ಎಲ್ಲ ತಿನ್ಕೊಂಡು ಬಂದ್ವಿ, ನಾನು ನನ್ ಮಗ. ಅದಾದ್ಮೇಲೆ ನಾನು ಒಂದ್ ಸಣ್ಣ ಕ್ಲಿಪ್ಪಿಂಗ್ ಹಾಕಿದೀನಿ. ಅದು ನನ್ನ ಮಗ ಸಣ್ಣವನಿದ್ದಾಗ ನಾವು ರಾಯರ್ ಮಾಡಿದ್ದು. ಆ ಫೋಟೋಸ್ ಎಲ್ಲ ಸಿಕ್ಕೇ ಇಲ್ಲ ನಮಗೆ, ಹಾಳಾಗ್ಬಿಟ್ಟಿದೆ. ಯಾರ ಫೋನಲ್ಲಿ ಕೂಡ ಇಲ್ಲ ಒಂದು ರಾಯರ್ ಮಾಡಿದ ಫೋಟೋಸು. ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ ಇದೆ, ಅದನ್ನೇ ನಾನು ಪೆನ್ ಡ್ರೈವ್ ಹಾಕಿ ಇಟ್ಕೊಂಡಿದ್ದೀನಿ. ನನಗೆ ಬೇಕಾಗತ್ತೆ ನನ್ನ ನೋಡ್ಕೊಳ್ಳಕ್ಕೆ ಅವನಿಗೆ ಈ ತರ ಎಲ್ಲ ಮಾಡಿದ್ವಿ ಅಂತ. ಅದಾದ್ಮೇಲೆ ಇದು ಇಂಡಿಪೆಂಡೆನ್ಸ್ ಡೇ ದಿನ. ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಮಕ್ಕಳು ಸ್ಕೂಲಲ್ಲಿ ಪರ್ಫಾರ್ಮೆನ್ಸ್ ಸೇರ್ಕೊಂಡಿದ್ರು. ಒಬ್ಳು ಸಿಂಗಿಂಗ್ ಸೇರ್ಕೊಂಡಿದ್ಲು ದೊಡ್ಡೋಳು. ಮತ್ತೆ ಚಿಕ್ಕವನಿಗಂತೂ ಅವನು ಫಸ್ಟ್ stage performance ಇತ್ತು. ಅವ್ನು ತುಂಬಾನೇ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ, ಗೊತ್ತಿರ್ಬೋದು. ನಾನು ತುಂಬಾ ವಿಡಿಯೋಸ್ಗಳೆಲ್ಲ ಹಾಕಿದ್ದೀನಿ, ಯಾವಾಗ್ಲೂ ಹೇಳ್ತಾ ಇರ್ತೀನಿ ಅವನಿಗೆ ಈ ತರ ಡೋಲು ಡ್ಯಾನ್ಸ್ ಅಂದ್ರೆ ಸಖತ್ ಇಷ್ಟ. ಇವನಿಗೆ 8:30 9ಗೆಲ್ಲ ಕರ್ಕೊಂಡ್ ಬರಕ್ ಹೇಳಿದ್ರು. ಆದ್ರೆ ದೊಡ್ಡ ಮಗಳಿಗೆ ಬೇಗ ಹೋಗ್ಬೇಕಿತ್ತು, ಒಂದ್ ಸ್ವಲ್ಪ 7:30 7:45ಗೆಲ್ಲ ಅಲ್ಲಿ ಇರ್ಬೇಕಿತ್ತು ಅಂತ ಹೇಳಿದ್ರು. ನಮ್ಮ ಮನೆಯವ್ರಿಗೆ ಕೂಡ ಪೊಲೀಸ್ ಆಗಿರೋದ್ರಿಂದ ಅವರು ಬೆಳಿಗ್ಗೆನೆ ಹೋಗ್ತಾರೆ ಅವ್ರಿಗೂ. ಇದೆಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಕೂಡ ಹೋಗ್ಬೇಕಿತ್ತು. ಅದಕ್ಕೋಸ್ಕರ ನಾನು ಶನಿವಾರ ವಾರ ಮಾಡಕ್ಕಾಗಲ್ಲ, ಪೂಜೆ ಎಲ್ಲ ಮಾಡಕ್ಕಾಗಲ್ಲ ಅಂದ್ಬಿಟ್ಟು ನಾನು 5 ಗಂಟೆ ರಾತ್ರಿಗೆನೆ ಎದ್ಬಿಟ್ಟು ವಾರ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ 7, 7:30ಗೆಲ್ಲ ನನ್ನ ದೊಡ್ಡ ಮಗಳನ್ನ ರೆಡಿ ಮಾಡಿ ನಾನು ಫಸ್ಟ್ ಇವಳನ್ನ ಡ್ರಾಪ್ ಮಾಡಿ ಬರಕ್ಕೆ ಅಂತ ಬಂದೆ. ಅಷ್ಟರಲ್ಲಿ ನಮ್ಮ ಮೇಲ್ಗಡೆ ಮನೆಯಲ್ಲಿ ಕೂರ್ಸ್ಬಿಟ್ಟು ಬಂದಿದ್ದೆ ಬಬ್ಲುನ. ಅವ್ನು ಕೂಡ ಬರ್ತೀನಿ ಅಂತ, ಆದ್ರೆ ಅವನನ್ನ ಕರ್ಕೊಂಬಂದ್ರೆ ದೊಡ್ಡೋಳ್ ಚಿಕ್ಕ ಮಧ್ಯದೋಳ್ ಮಾತ್ರ ಹಾಗೆ ಮನೇಲಿ ಇರ್ತಾಳಲ್ಲ ಅಂದ್ಬಿಟ್ಟು ಅವಳಿಗೆ ಆಂಟಿ ಚಾಕ್ಲೇಟ್ ಎಲ್ಲ ಕೊಡ್ತೀನಿ ಬಾ ಕೂತ್ಕೊಂಡಿರು ಅಂದ್ರೆ ಸದ್ಯ ಅವನು ಅವ್ರ ಮನೆ ಕೂತ್ಕೊಂಡಿದ್ದ ಇಬ್ರುನು. ಅವಳನ್ ಬಿಟ್ಬಿಟ್ ಬಂದೆ. ಅದಾದ್ಮೇಲೆ ಇನ್ನೊಂದ್ ಚಾಲೆಂಜ್ ಅಂತ ಅಂದ್ರೆ ಇವನ್ನ ರೆಡಿ ಮಾಡ್ಕೊಂಡ್ ಕರ್ಕೊಂಡ್ ಹೋಗೋದು ಇನ್ನೊಂದ್ ಚಾಲೆಂಜ್. ಇವನ ಆಲ್ಮೋಸ್ಟ್ ಅವನವನೇ ಆಗಕ್ಕೆ ಟ್ರೈ ಮಾಡ್ತಾನೆ. ಈಗ ಸಾಕ್ಸ್ ಹಾಕೊಳ್ಳೋದು, ಶೂ ಹಾಕೊಳ್ಳೋದು. ನನ್ ದೊಡ್ಡ ಮಕ್ಳಾದ್ರೆ ಹಾಗಲ್ಲ, ಎಲ್ಲ ಅವ್ರಿಗೆ ಹಾಕೊಡ್ಬೇಕು, ನಾನೇ ಹಾಕೊಡ್ಬೇಕು, ನಾನೇ ರೆಡಿ ಮಾಡ್ಬೇಕು. ನಮ್ಮ ಮನೆಯವ್ರಿದ್ರೆ ಒಂದ್ ಸ್ವಲ್ಪ ಹೆಲ್ಪ್ ಆಗ್ಬಿಡುತ್ತೆ, ಅವ್ರೆ ಸ್ನಾನ ಮಾಡಿಸ್ಕೊಂತಾರೆ, ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡ್ತಾರೆ. ಇವತ್ತು ಎಷ್ಟು ನನಗೆ ಚಾಲೆಂಜಿಂಗ್ ಆಗಿತ್ತು ಅಂತ ನಾನು ಮನೇಲಿ ಬ್ರೇಕ್ಫಾಸ್ಟ್ ಕೂಡ ಮಾಡಿರ್ಲಿಲ್ಲ. ಮಕ್ಕಳು ಹಾಲು ಬಿಸ್ಕೆಟು ಸಾಕಮ್ಮ, ಬರ್ತೀವಲ್ಲ 10:30 ಅಷ್ಟರಲ್ಲಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಏನು ಮಾಡಕ್ ಹೋಗಿರ್ಲಿಲ್ಲ ಮನೇಲಿ. ಇವನನ್ನ ರೆಡಿ ಮಾಡೋದೇ ಒಂದ್ ಚಾಲೆಂಜಿಂಗ್ ನನ್ಗಂತೂ. ಅದಾದ್ಮೇಲೆ ಪಟಾಪಟ್ ಅಂತ ಇವ್ರನ್ ಕೂಡ ರೆಡಿ ಮಾಡಿ ನಾನು ಕೂಡ ರೆಡಿಯಾಗಿ, ನಮ್ ಚಿಕ್ಕವಳಿಗೆ ಏನು ಪ್ರೋಗ್ರಾಮ್ ಇರ್ಲಿಲ್ಲ, ಯಾಕಂದ್ರೆ ಅಲ್ಲಿ 1 ಟು ಈ ನರ್ಸರಿಯಿಂದ PU ವರ್ಗೂ ಇರೋದ್ರಿಂದ ದೊಡ್ಡ ಮಕ್ಳು ಪ್ರೋಗ್ರಾಮ್ ಮಾಡ್ಕೊಂತಾರೆ. ಮತ್ತೆ ಒಂದು ನರ್ಸರಿದೊಂದು ಪ್ರೋಗ್ರಾಮ್ ಇರುತ್ತೆ ಅಷ್ಟೇ. ನರ್ಸರಿ, LKG, UKG ಮೂರು ಸೇರಿಸಿ ಒಂದು ಡ್ಯಾನ್ಸ್ ಇರುತ್ತೆ. ಅವಳೇನೆ ಯಾವ್ದಕ್ಕೂ ಸೇರ್ಕೊಂಡಿರ್ಲಿಲ್ಲ. ಅದಕ್ಕೋಸ್ಕರ ಇವನ್ನ ರೆಡಿ ಮಾಡಿ ಅವಳಿಗೂ ಸ್ಕೂಲಿಗೆ ರೆಡಿ ಮಾಡ್ಕೊಂಡು ಒಂದ್ ಸ್ವಲ್ಪ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡು ಪೂಜೆ ಎಲ್ಲ ಮಾಡಿ ನಾನ್ ಕೂಡ ಒಂದ್ ಸ್ವಲ್ಪ ಟೀ ಬಿಸ್ಕೆಟ್ ಎಲ್ಲ ತಗೊಂಡು ಹೋದ್ವಿ. ಯಾಕಂದ್ರೆ ಮತ್ತೆ ಬರೋದ್ ಲೇಟ್ ಆಗ್ಬಿಟ್ರೆ ನನಗಂತೂ ಏನಾದ್ರೂ ಬೇಕು. ಸ್ಕೂಲ್ ಹತ್ರ ಬಂದ್ವಿ, ಅವಾಗ ಅವಾಗೆಲ್ಲ ಮಕ್ಕಳೆಲ್ಲ ಬರ್ತಾ ಇದ್ರು. ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡೆ ಅಲ್ಲೂ ಕೂಡ ಒಂದ್ ಸ್ವಲ್ಪ. ಅದಾದ್ಮೇಲೆ ಫ್ರೆಂಡ್ಸ್ ಹತ್ರನೂ ಹೇಳ್ದೆ, ನಂದೊಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ ಅಂತ. ಹೌದಾ, ನಾನು ಅನ್ಕೊಂಡೆ ನೀವು ವಿಡಿಯೋಸ್ ಎಲ್ಲ ಮಾಡ್ಕೊಂತಿದ್ದೀರಲ್ಲ ಅಂತ ಹೇಳಿದ್ರು ಫ್ರೆಂಡ್ಸ್ ಕೂಡ. ಅವ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು, ಯಾರಿಗೂ ಗೊತ್ತಿರ್ಲಿಲ್ಲ. ಡೈಲಿ ಹೋಗೋದ್ರಿಂದ ನಾನೇ ಪಿಕಪ್ ಡ್ರಾಪ್ ಮಾಡಕ್ಕೆ ಎಲ್ರು ಫ್ರೆಂಡ್ ಆಗಿದ್ದಾರೆ ಇವಾಗ. ಮತ್ತೆ ಇವರಿಗೆ ಒಂದು ವೇಲ್ ಹೇಳಿದ್ರು, ಟ್ರಿಕಲರ್ಸ್ದು, ಫ್ಲಾಗ್ ಕಲರ್ದೇ ವೇಲ್ ಹೇಳಿದ್ರಿಂದ ಅವರಿಗೆ ಸೊಂಟಕ್ಕೆ ಕಟ್ಟಕ್ಕೆ. ಅದನ್ ಕೂಡ ತುಂಬಾನೇ ಚೆನ್ನಾಗಿರ್ತಾನೆ ಸ್ಕೂಲಲ್ಲಿ, ಎಷ್ಟು ಚೆನ್ನಾಗಿರ್ತಾನೆ ಅಂತ ಅಂದ್ರೆ ನನಗೆ ನೋಡಿ ಆಶ್ಚರ್ಯ ಆಗ್ತಿತ್ತು, ಅಷ್ಟು ಚೆನ್ನಾಗಿರ್ತಾನೆ. ಮನೇಲಿ ಮಾತ್ರ ರಂಪರಾದ ಅಂತೂ ಫ್ರೆಂಡ್ಸ್. ನನ್ ಮಕ್ಳಂತೂ, ನನ್ನ ಹೆಣ್ಮಕ್ಳಂತೂ ಇಷ್ಟೊಂದು ನನಗೆ ತೊಂದರೆ ಕೊಟ್ಟಿಲ್ಲ, ಅಷ್ಟು ಕ್ವಾಟ್ಲೆ ಕೊಡ್ತಾನೆ ಇವನಂತೂ ಪಾಪು. ಒಂದೊಂದ್ ಮಕ್ಳ ಹಾಗೆ ಅಲ್ವಾ, ಏನು ಮಾಡಕ್ಕಾಗಲ್ಲ. ಇನ್ನೊಂದ್ 2-3 ವರ್ಷ ವೇಟ್ ಮಾಡೋಣ, ಅವನೇ ಸರಿ ಹೋಗ್ತಾನೆ ಅಂತ ನನ್ ಫ್ರೆಂಡ್ಸ್ ಎಲ್ಲ ನನಗೆ ಸಮಾಧಾನ ಮಾಡ್ತಾರೆ. ನಾನ್ ಕೂಡ ಆಗ ಸಮಾಧಾನ ಮಾಡ್ಕೊಂತೀನಿ ಅಷ್ಟೇ. ನನಗೆ ಸಾಕ್ಸ್ ಹಾಕ್ಬೇಕು, ನನಗೆ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡಿ ಮಾಡಿ ವರಮಹಾಲಕ್ಷ್ಮಿದು ಎಲ್ಲ ವಿಡಿಯೋಸ್ ಇದ್ದಿದ್ರಿಂದ ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಇಲ್ಲ ಅಂತ ಬರ್ತಿತ್ತ. ಅದಕ್ಕೋಸ್ಕರ ನಾನು ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡ್ಬಿಟ್ಟಿದ್ದೆ. ಅದ್ರಲ್ಲಿ ಇವ್ರ ಮೆಸೇಜು ಕೂಡ ನನಗೆ ಡಿಲೀಟ್ ಆಗ್ಬಿಟ್ಟಿತ್ತು, ನೋಡಿರ್ಲಿಲ್ಲ. ನನಗೆ ಅನ್ನಿಸ್ತಾ ಇತ್ತು ಸಾಕ್ಸ್ ಹಾಕ್ಬೇಕಾ ಬೇಡವಾ, ಹಾಕ್ಬೇಕಾ ಬೇಡವಾ ಅಂತ. ನಾನು ಹರಿಬರಿಲಿ ತಗೊಂಡ್ ಹೋಗೋಣ ಅನ್ಕೊಂಡಿದ್ದವಳು ಸಾಕ್ಸ್ ತಗೊಂಡ್ ಹೋಗಿಲ್ಲ. ಅದಾದ್ಮೇಲೆ ಬೇಡ ಪರವಾಗಿಲ್ಲ ತಗೊಂಬರಲ್ಲ ಮನೆಗೆ ಹೋಗಿ, ಇಲ್ಲೇ ಹತ್ರನೇ ಅಂತ ಹೇಳ್ದೆ. ಇಲ್ಲ ಬೇಡ ಬಿಡಿ ಮೇಡಮ್ ಅಂತ ಅಂದ್ರು. ಈ ತರ LKG, UKG, nursery. Nursery ಅವ್ರಿಗೆ ವೈಟ್ ಕಲರ್ ಕೊಟ್ಟಿದ್ರು, LKG UKGಗೆ ಆರೆಂಜ್ ಮತ್ತೆ ಗ್ರೀನ್ ಕಲರ್ ಕೊಟ್ಟಿದ್ರು. ಎಲ್ಲ ಮಕ್ಳು ಹಾಯ್ ಮಾಡ್ತಾ ಇದ್ರು, ತುಂಬಾನೇ ಖುಷಿ ಆಯ್ತಿತ್ತು ನೋಡಕ್ಕೆ. ಒಂದ್ ಪಾಪು ಮಾತ್ರ ಅಳ್ತಾ ಇದ್ದ ಅನ್ಸುತ್ತೆ. ಅವ್ರ ಅಮ್ಮ ಇದ್ರೆ ಅಳದಂತೆ, ಇಲ್ಲಾಂದ್ರೆ ಸುಮ್ನೆ ಇರ್ತಾನೆ ಆರಾಮಾಗಿ. ಅದಾದ್ಮೇಲೆ ಎಲ್ಲ ಮಕ್ಳು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ನೋಡಿ, ನಾನು ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಆದ್ರೆ ಅದೇ ಸಾಂಗ್ ಹಾಕಕ್ಕಾಗಲ್ಲ, ಒಂದ್ 3 ಸಾಂಗ್ ನ ರಿಮೇಕ್ ಮಾಡಿ ಮಾಡಿದ್ರು. ಯಾಕಂದ್ರೆ ಕಾಪಿರೈಟ್ಸ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಯಾವ್ದಾದ್ರು ಒಂದ್ ಮ್ಯೂಸಿಕ್ ಹಾಕ್ಬಿಟ್ಟು ಹಾಕ್ತೀನಿ. ಫುಲ್ ವಿಡಿಯೋಸ್ನ ನೋಡಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ರೋಗ್ರಾಮ್ಸ್ ಕೂಡ ಸ್ಟಾರ್ಟ್ ಆಯ್ತು. ನನ್ನ ಚೋಟು ಕೂಡ ಅಲ್ಲೇ ಕೂತಿದ್ಲು, ಅವಳು ಕೂಡ ಹಾಯ್ ಮಾಡ್ತಾ ಇದ್ದಾಳೆ. ಅಷ್ಟೊತ್ತಿಗೆ ಚೀಫ್ ಗೆಸ್ಟ್ ಎಲ್ಲ ಇದ್ರಲ್ವಾ, ಅವ್ರು ಕೂಡ ಬಂದ್ರು. ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿ ಫ್ಲಾಗ್ ಹಾಸ್ಟಿಂಗ್ ಕೂಡ ಮಾಡಿದ್ರು. ನೀವು ಕೂಡ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ, ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ.
ಫ್ಲಾಗ್ ಹಾಸ್ಟಿಂಗ್ ಎಲ್ಲ ಆಯ್ತು. ಫ್ಲಾಗ್ ಹಾಸ್ಟಿಂಗ್ ಆದ್ಮೇಲೆ ಸ್ವಲ್ಪ ದೊಡ್ಡ ಮಕ್ಳದೆಲ್ಲ ಪ್ರೋಗ್ರಾಮ್ ಇತ್ತು. ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಸ್ಕೂಲ್ ಡೇಸು ನನಗೆ ನೆನಪಾಗ್ತಾ ಇದೆ. ಯಾಕಂದ್ರೆ ನಾವು ಕೂಡ ಚಿಕ್ಕದ್ರಿಂದ ಸಾಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಟ್ಯಾಬ್ಲೋಸ್ ಆಗಿರ್ಬೋದು, ಟ್ಯಾಬ್ಲೋಸ್ ಅಲ್ಲಿ ಫ್ಯಾನ್ಸಿ ಡ್ರೆಸ್ಗಳಂತೂ ಅಬ್ಬಬ್ಬಾ ಎಷ್ಟು ಮಾಡಿದೀವಿ ಗೊತ್ತಾ. ನನಗೆ ಈಗ್ಲೂ ಕೂಡ ತುಂಬಾನೇ ನೆನಪಾಗುತ್ತೆ ಆ ಮೆಮೊರೀಸ್ ಎಲ್ಲ. ಈ ಸಾಂಗಿಗೆಲ್ಲ ನಾನು ಕೂಡ ಡ್ಯಾನ್ಸ್ ಮಾಡಿದೀನಿ ಕಣಮ್ಮ ಅಂತ ನನ್ನ ಮಗಳಿಗೆ ಹೇಳ್ತಾ ಇರ್ತೀನಿ. ಅದಕ್ಕೆ ಹೇಳ್ತಾ ಇರ್ತಾಳೆ, ಹಾ ಹೌದಾ ನೀನ್ ಕೂಡ ಡ್ಯಾನ್ಸ್ ಮಾಡಿದ್ಯಾ ಅಂತ ಕೇಳ್ತಾ ಇರ್ತಾಳೆ ಅವಳು ಆಶ್ಚರ್ಯದಿಂದ. ನಾನ್ ಮಾಡ್ತೀನಿ ಅಂತ ಗೊತ್ತು, ನನಗಂತೂ ತುಂಬಾನೇ ಇಷ್ಟ ಫ್ರೆಂಡ್ಸ್ ಡ್ಯಾನ್ಸ್ ಅಂದ್ರೆ ತುಂಬಾನೇ, ಏನೋ ಗೊತ್ತಿಲ್ಲ ಅದೊಂದೇನೋ ಡ್ಯಾನ್ಸ್ ಮೇಲಿರೋ ಲವ್ ಜಾಸ್ತಿ, ತುಂಬಾನೇ ಇಷ್ಟ ಆಗುತ್ತೆ ನನಗಂತೂ ಡ್ಯಾನ್ಸು. ಅದಾದ್ಮೇಲೆ ಮಕ್ಳು ಕೂಡ ಡ್ಯಾನ್ಸ್ ಸ್ಟಾರ್ಟ್ ಆಯ್ತು. ನರ್ಸರಿ ಸೆಕ್ಷನ್ದು ಡ್ಯಾನ್ಸ್ ಸ್ಟಾರ್ಟ್ ಆಯ್ತು. ನನ್ ಮಗ ನೋಡಿ ಅಲ್ಲೇ ಇದ್ದಾನೆ, ತುಂಬಾನೇ ಚೆನ್ನಾಗ್ ಮಾಡ್ತಾನೆ. ಆದ್ರೆ ಅಕ್ಕಪಕ್ಕ ನೋಡ್ಕೊಂಡ್ ಮಾಡ್ತಾನೆ. ಇವನೇ ಸ್ಟೆಪ್ ಫಸ್ಟ್ ಮಾಡ್ತಾನೆ, ಆದ್ರೆ ಅಕ್ಕಪಕ್ಕ ನೋಡ್ಕೊಂಡ್ ಮಾಡ್ತಾನೆ. ಅಕ್ಕಪಕ್ಕ ನೋಡ್ಕೋಬಾರ್ದು ಕಂದ, ಮುಂದೆ ನೋಡ್ಕೊಂಡ್ ಮಾಡ್ಬೇಕು ಅಂತ ನಾನ್ ಫಸ್ಟೇ ಹೇಳಿದ್ದೆ ಆಯ್ತಾ. ಅದಕ್ಕೆ ಅವನ್ ಹೇಳಿದ್ದು ಮುಂದೆ ಅಪ್ಪ ಅಮ್ಮ ಕೂತಿರ್ತಾರಂತೆ, ಅಕ್ಕಪಕ್ಕ ನೋಡ್ಕೊಂಡ್ ಮಾಡ್ಬೇಕಂತೆ ಅಂತ ಹೇಳ್ದ. ಅವ್ರ ಮ್ಯಾಮ್ ಹೇಳಿರ್ತಾರಲ್ಲ ಸ್ವಲ್ಪ ಮಕ್ಕಳಿಗೆ ಸ್ಟೆಪ್ಸ್ ಎಲ್ಲ ಗೊತ್ತಿಲ್ಲ ಅಂದ್ರೆ ಅಕ್ಕಪಕ್ಕ ನೋಡ್ಕೊಂಡ್ ಮಾಡ್ಬಿಡಿ ಅಂತ, ಅದನ್ನೇ ಅವ್ನು ಹೇಳ್ತಾ ಇದ್ದ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಒಂದೊಂದ್ಸರಿ ಎಷ್ಟು ಮೆಚ್ಯೂರ್ಡ್ ಆಗಿ ಮಾತಾಡ್ತಾನೆ ಅಂತ ಅಂದ್ರೆ ಒಂದೊಂದ್ಸರಿ ಅಷ್ಟೇ ದಡ್ಡ ತರ ಆಡ್ತಾನೆ.
ನೋಡ್ತಾ ಇದ್ದೀರಲ್ವಾ, ಈ ಯಾವ ತರ ಮಾಡಿದ್ರು ತುಂಬಾನೇ ಚೆನ್ನಾಗಿರುತ್ತೆ. ಸಣ್ಣ ಮಕ್ಳು ಯಾವ ತರ ಮಾಡಿದ್ರು, ಯಾವ ತರ ಸ್ಟೆಪ್ ಆಡ್ಸಿದ್ರು ತುಂಬಾನೇ ಚೆನ್ನಾಗಿದೆ. ಎಲ್ಲಾ ಮಕ್ಳಿಗಿಂತ ಈ ಮಕ್ಳಿಗೆ ತುಂಬಾನೇ ಅವ್ರು ಹೇಗ್ ಮಾಡಿದ್ರು ತುಂಬಾ ಎಂಕರೇಜ್ ಮಾಡ್ಬೇಕು ಅನ್ಸುತ್ತೆ. ಅಲ್ಲೂ ಕೂಡ ಹಾಗೆ ಆಯ್ತು. ಎಲ್ರು ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ತುಂಬಾ ಕ್ಲಾಪ್ಸ್ ಹಾಕಿದ್ದಾಗ್ಲಿ ಮತ್ತೆ ಎಂಜಾಯ್ ಮಾಡಿದಾಗ್ಲಿ ಈ ಮಕ್ಳು ಡ್ಯಾನ್ಸೇ ಆಗಿತ್ತು. ಎಲ್ಲಾ ಮಕ್ಳು ಕೂಡ ತುಂಬಾನೇ ಚೆನ್ನಾಗ್ ಮಾಡ್ತಾ ಇದ್ರು. ಇದಾದ್ಮೇಲೆ ಇನ್ನೊಂದು ಪ್ರೋಗ್ರಾಮ್ ಇತ್ತು, ಯೋಗದಿಂದ ಡ್ಯಾನ್ಸ್ ಮಾಡಿದ್ರು. ಅದಂತೂ ತುಂಬಾನೇ ಚೆನ್ನಾಗಿತ್ತು. ಎಂತ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಂತ ಅಂದ್ರೆ ಅದಂತೂ ತುಂಬಾನೇ ಇಷ್ಟ ಆಯ್ತು ನನಗೆ. ಯಾವ್ದು ಯೋಗ ಸ್ಟೈಲ್ಸ್ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಮಾಡ್ತಾ ಇದ್ರು ಯಾವ ತರ ಅಂತ. ನೋಡಿ ಎಂಜಾಯ್ ಮಾಡಿ, ಫುಲ್ ವಿಡಿಯೋನ ನೋಡಿ.
ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಜೊತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ನಿಮ್ಮ ಸಬ್ಸ್ಕ್ರೈಬ್ ಇಂದ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಒಂದ್ ಸ್ವಲ್ಪ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋದಾದ್ಮೇಲೆ ನಾವು ಊರಿಗೆ ಹೋಗ್ತೀವಿ, ನನ್ನ ತಂಗಿ ಎಲ್ಲ ಬಂದಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಏನೆಲ್ಲ ಆಯ್ತು, ಏನಕ್ಕೆ ನಾವು ಊರಿಗೆ ಹೋಗಿದ್ವಿ ಅನ್ನೋದನ್ನ ನಾನು ನಿಮ್ ಜೊತೆ ಶೇರ್ ಮಾಡಿದ್ದೀನಿ. Thank you so much. Thanks for watching. Bye bye.